ಚಿತ್ರ ಬಿಡವ ಹ್ಞೂ ಎಲ್ಲರಿಗೆ ರೀಡಿ ನೀವು ಕನ್ನಡ ಹಿಂದಿ ತಗೋಬೇಕು ಸೈನ್ಸ್ ಹ್ಞೂ ಮೇಡಮ್ ನೀವು ಮ್ಯಾಥ್ಸು ಸೈನ್ಸ್ ತೊಳೆ ಇವತ್ತು ಹ್ಞೂ ನೀವು ಇಂಗ್ಲೀಷ್ ತೊಳಿ ಮೇಡಮ್ ಹ್ಞೂ ನೀವು ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು ಡಿಸಿಂಪ್ಲೀನಾಗಿ ಕರೆಕ್ಟ್ ನಾಲ್ಕು ಗಂಟೆಗೆ ನೀವೆಲ್ಲ ಸರಿಯಾಗಿ ಅವರೆಲ್ಲ ಗ್ರೌಂಡಿಗೆ ಕರ್ಕೊಂಡ್ಬಂದು ನೀಟಾಗೆ ಮಕ್ಕಳನ್ನ ಚೆನ್ನಾಗಿ ಹ್ಯಾಂಡ್ ಓವರ್ ಮಾಡಬೇಕು

ಯಾವಪ್ಪಾ ದಿಲ್ದಾಗ ಆರ್ ತಗ ಮಾಡಿದ್ರ ಈಗ ಟೆಂತ್ ಬಂದ್ರಿ ನಿಮ್ದು ಟೌನ್ ಟೌನ್ ಅಂತ ಇರ್ತದ ದಿಲ್ದಾಗ ಆರು ತಗ್ರಿ ಆರ್ ತಗೇವ್ರಿ ನೀವು ಇಷ್ಟ ದಿನ ನೈನ್ತ್ ಇದ್ರಿ ಈಗ ಟೆಂತ್ ನಿಮ್ಮ ಜೀವನದ ಅತ್ಯುನ್ನತೆ ಗಟ್ಟ ನಿಮ್ಮ ಲೈಫ್ನ ಎಲ್ಲರಿಗೂ ಅತ್ಯುನ್ನತ ಗಟ್ಟ ಅದು ಚೆನ್ನಾಗಿ ಓದ್ಬೇಕು ಯಾಕಂದ್ರೆ ಟೆಂತನೇ ಮೇಯ್ನ್ ನಾನು ಕನ್ನಡ ಟೀಚರ್ ಕನ್ನಡ ಹಿಂದಿ ಆಡೋ ನಾನು ಹೇಳ್ತೀನಿ ಹೇಳ್ತೀನಿ ನಾನು ಮಾಡ್ಕೊಂಡ್ ಬಂದಿರ ತೋರ ಎಲ್ಲ ಹೋಮ್ವರ್ಕ್ ಬೇಸ್ಗೆ ಹೋಮ್ ವರ್ಕ್ ಇಡ್ರಿ ನಿಂದು ತಂಗೋ ತೊಗೊಂಬಂದಿಡೋ ಯಾಕೋ ಕಾಲು ಮ್ಯಾಕೋ ಯಾಕ ನಿಂದ್ರ ಸರ್ ಅವರು ನಿಂದ್ರ ಸರ್ ಹಿಂಗಮ್ ತಿಂತಲ್ಲ ನನ್ ಜೊತೆ ನಮ್ ಬಂದ್ರೆ ಸಾಲೆ ತಿನ್ನ ನೀ ನಿಂದ್ರ ಸದ ಹೇಳತ್ನಿ ಉಗುಳ್ ತಿನ್ ಕಾಲ್ ಮ್ಯಾಗಿನ ಅಪ್ಪ ದೇವರ ನನ್ ತಗೊಳ್ಳರ ಮಾಡಪ್ಪ ಈಗ ನನ್ ಬುಕ್ಕ ಮುಟ್ಬಾರ್ದಪ್ಪ ಸರ್ ನಾಳೆ ಹಿಡಿಬೇಕು ನನ್ ಬುಕ್ಕ ಎಲ್ಲ ಬುಕ್ಕಟ್ರೆ ಹಾ ರೀ ಮ್ಯಾಗಿನ ಚೆಕ್ ಮಾಡ್ರಿ ಮ್ಯಾಗಿನ ರೀ ಹ್ಮ್ ದೇವರ ದೇವರ ನನ್ ಬುಕ್ಕ ತಗೊಳ್ಳರ ಮಾಡಪ್ಪ ಯಾ ಕೊಲೆ ಎರಡು ಕಾಲ್ ನಿಂದ್ರಲ್ಲ ನೀನು ಒಂದು ಕಾಲ್ ನಿಂದ್ರ ಮತ್ತೆ ಸುಮ್ಮ ಏ ಬಾರ ಯಾರು ನಿಂದ್ರಲ್ಲ ಅದು ಹೆಸರು ಏನು ಒಳ್ಳೇದು ನಂಗೆ ಸೂಪರ್ ಕರೆಕ್ಟ್ ಬರ್ಬೇಕಲ್ಲ ಹೆಸರು ಸ್ಪೆಲ್ಲಿಂಗ್ ಮಿಸ್ಟೇಕ್ ಹೆಸರು ಕೊಟ್ಟು ಇದೇ ನಾ ಇದನ ಇದನ್ನ ಹೋಮ್ವರ್ಕ್ ನಾನು ಬರೆಯಕ್ಕೆ ಕೊಟ್ಟಿದ್ದಾನ ಮನೆಗೆ ಬರ್ಕೊಂಡು ಬರ್ಲಿಲ್ಲ ಯಾವ ಹೋಮ್ವರ್ಕ್ನ ಇದನ್ನ ಏನಿದೆ ಖಾಲಿ ಪೇಜ ಈ ಹೊಸ ಬುಕ್ ಹಂಗೆ ಇಟ್ಟು ಏನಿದೆ ಏನಿದೆ ಜಾತ್ರೆ ಏನಿದೆ ನಾ ಬರಲಿಲ್ಲ ಇದನ ಅಲ್ಲಲ್ಲಿ ಲೇ ಎರಡು ತಿಂಗಳು ಏನು ಮಾಡಿದ್ ನೀನು ಗುಡ್ಯಾಕ ಹೋಗಿದ್ದೆ ಅವರು ಇಲ್ಲಿ ಇಟ್ಟೆಂಗ್ ಬಿಟ್ಟಿ ಇರಿ ಇಟ್ಟೆಂಗ್ ಬಿಟ್ಟಿಂಗ್ ನೀನು ಏನು ಮಾಡಿದಿ ಚೇಕಲ್ ರೆಡಿ ಮಾಡ್ತಿದ್ದೆ ಅವರು ಇಟ್ಟೆಂಗ್ ಬಿಡ ಚೇರಕಾಲ ಆ ಕಾಲ ಬರ್ತಾನೆ ಇತ್ರ ನಮ್ದು ಮ ಸಂಜಿಕೆ ಬರಬೇಕಿಲ್ಲ ರಾತ್ರಿ ರಾತ್ರಿನೇ ಡ್ಯೂಟಿ ಹೋಗಿದ್ದೆ ಅವರು ಹಗಲತ್ತೆ ಸಿಂಗಾರ್ತಿದ್ದನ ಇಲ್ಲ ಕಿತ್ತಿದ್ದೆ ಅವರು ಏನು ಕಲ್ರಿ ಹೊळಕಿ ತಡತಿದ್ದೆ ಅವರು ದಿನಕ್ಕೆ ಅರ್ಧ ತಾಸು ಬರ್ದರೆ ಮುಗೋದಕ್ಕೆ ತದ ದಿನಕ್ಕೆ ಅರ್ಧ ತಾಸು ಆರೋ ದಿನ ಏನು ಮಾಡ್ತೀನಿ ನಾನು ನಾಳೆ ಬರ ನೀವು ಒಪ್ಪಂ ಕರ್ಕೊಂಡು

ಯಾಕೆ ಮಾಡಿಲ್ಲ ನೀವು ಸರಿ ಮದುವೆ ಇದ್ದೀರ ಅನ್ನ ಅರವತ್ತು ದಿನ ಮದುವೆ ಮಾಡಿ ಇಲ್ಲ ರೀ ಸರಿ ಸರಿ ಓಡಾಡೋದು ಇದ್ ರೀ ಏನದು ಬಾಯಾಗದ ಇಲ್ಲ ರೀ ಏನದು ಬಾಯದು ಏನದು ಸಾಲಿ ಮಾಡಿ ಏನು ಮಾಡಿದ್ ಏನ ಭಯ ಏನ ಸೋಪ್ ಸೋಪ್ ಯಾಕೆ ಹಾಕಿ ಸಾಲ್ಲಿ ತುಂಬ ಹಾಳದೇನು ಏ ನಿಮ್ಮ ಅಪ್ಪ ನಾಲ್ಕು ಜನ ಆಯ್ತು ಬೇಜ್ ಬಾಯ್ ರೀ ನಿಮ್ಮಿಂದ ಬೇಜ್ ಬಾಯ್ ಇದರಲ್ಲ ಎಲ್ಲಿ ಬೇಜ್ ಬಂದಿದ್ದೀರಿ ಹೋಮ್ವರ್ಕ್ ಯಾಕೆ ಮಾಡಿಲ್ಲ ಸ್ವಲ್ಪ ರೀ ಹಾಂ ಬರೆಯಲ್ಲ ರೀ ಏನು ಬರೆಯಲ್ಲ ಒಮ್ಮೆ ಯಾಕೆ ಬರೋಲ್ಲ ಇಲ್ಲ ರೀ ಇಲ್ಲಿ ಬರಿಬೇಕು ಮತ್ತು ಸೂಟಿ ಕೊಟ್ಟಾಗೂ ಬರಬೇಕು ಅಂಗರೀ ಸರ್ ಆಗಲ್ಲ ರೀ ಮತ್ತೆ ಅಲ್ಲಿಂದ ಹೇಳಬಾ ಪಾಠ ಇಲ್ಲ ರೀ ಸರ್ ಬರಲ್ಲ ಇಲ್ಲ ಅಲ್ಲಿಂದ ನಾ ಹೇಳಂಗಿತ್ತ ನಾವ್ಯಾಕೆ ಇಲ್ಲಿ ಬರ್ತಿದ್ದೆ ನಿಮ್ಮಪ್ಪಗಾರ ಕೊಡ್ತಾರೆ ನೀವು ಹೇಳ್ಬೇಕ್ರಿ ಯಾಕರ ನಿಮ್ಮ ನಿಮ್ಮ ಅಪ್ಪ ನಮ್ಮ ಅಪ್ಪ ಯಾರು ಗೊತ್ತೇನ್ರಿ ಸರ ನಿಮಗೆ ನಿಮ್ಮಪ್ಪ ನಿಂಗೆ ಗೊತ್ತಿಲ್ಲ ಏನು ಕರ್ಕೊಂಡ್ಬರ್ತೀನಿ ನೋಡಿರಿ ಸರ ಕರ್ಕೊಂಡ್ಬೋ ಕರ್ಕೊಂಡ್ಬರ್ತೀನಿ ಹೇಳಿ ಸರ್ ಹೊಡಿದಿ ಗಿಡ ಹೋಗ್ಬೇಡ್ರಿ ಸರ್ ನಮ್ಮ ಕಡೆ ನಿಮ್ದೇಟ್ ಹೇಳುದಿರ್ತೈತೆ ಅಷ್ಟು ಹೇಳಿ ಹೋಗ್ಬಿಡಕ್ಕೆ ರೀ ಸರ

ನೋಡ್ರಿ ಅಂಜಾಕ್ ಹೋಗ್ಬೇಡ್ರಿ ನಿಮ್ಗೆ ಏನು ಮನ್ಸ್ ಬರ್ತದ ಅದು ಮಾಡ್ರಿ ನಾನ್ ನಿಮ್ಮ ಮಸರ್ ಹಾಕಲ್ಲ ಏನ್ ಮಾಡಲ್ಲ ಗೇಮ್ ಮಾಡೋರು ಗೇಮ್ ಮಾಡ್ರಿ ಯಾ ಫೋನ್ ನೋಡ್ರಿ ಫೋನ್ ನೋಡ್ರಿ ಮಾಡಿ ಹೇಳ್ರಿ ಮೇಡಮ್ ಫಸ್ಟ್ ಟೈಮ್ ಬಂದಿದ್ದೀನಿ ಸರಿ ಸ್ಕೂಲ್ ಬಗ್ಗೆ ಊರ್ ಬಗ್ಗೆ ಸ್ವಲ್ಪ ಹೇಳಿ ನನ್ಗೆ ಊರ್ ಇರಂಗೈತ್ರಿ ಸ್ಕೂಲ್ ಇರಂಗೈತ್ರಿ ಇಲ್ಲೇ ನಂಗೆ ದೊಡ್ಡ ವ್ಯತ್ಯಾಸ ಏನಿಲ್ಲರಿ ಎಲ್ಲಾ ಆರಾಮ ಅದ ರೀ ಬಡಿಗೆ ಮನೆ ಅಜಸ್ಟ್ ಮಾಡಿ ಕೊಡ್ತಾರ ಅವರು ಇನ್ನೊಬ್ರು ಸರ್ ಆರೆ ಸರ್ ನಮಸ್ಕಾರ ಅವರು ತೋರ್ ಬಾಡಿ ಮೇಲೆ ಅಡ್ಜಸ್ಟ್ ಮಾಡಿ ಕೊಡ್ತಾರೆ ಬಾಡಿ ಮೇಲೆ ಅಡ್ಜಸ್ಟ್ ಮಾಡಿ ಕೊಡ್ತಾರೆ ಮತ್ತೆ ಏನು ರೆ ಪ್ರಾಬ್ಲಮ್ ಇದ್ರೆ ಹೇಳೋ ಅವರು ಸರ್ ಅದರಲ್ಲ ಸರ್ ಮಾಡಿ ಕೊಡ್ತಾರೆ ಎಲ್ಲ ಹೇಳ್ರು ಅವರಿಗೆ ಹಾ ಎಲ್ಲ ಮಾಡಿ ಏನು ಇಲ್ಲ ಹೋಗು ಹೋಗೆ ಹಡಿ ಲವ ಹೋಗಿ ಹಡಿ ಹಡಿ ರಿವೈ ಮಾಡ್ಲಿ ಕೈ ಮುಗಿತಿನ ಕೈ ಮುಗಿತಿನ ರಿವೈ ಮಾಡು ಹಡಿ ತನೋ ಹಡಿ ರಿವೈ ಮಾಡ್ ಪಟ್ನ ಮಾಡು ಏನ್ ಮಾಡತ್ತೆ ನೀನು ಗೇಮ್ ಆಡತಿದ್ರೆ ಐಫೋನ್ ಓರೆ ಚೆರಕಲ್ಲ ಇಟ್ಟಂಗಿ ಬಟ್ಟಿ ನಿಮ್ಮ ಅಪ್ಪ ಕಾಲಿಲ್ಲ ನಿಮ್ಮ ಕಣ್ಣಿಲ್ಲ ನಿಮ್ಮ ಅವ್ ಕಣ್ಣ ಮಾಡ್ತೀಯ ಒಂದು ಏನಿದೆ ಐಫೋನ್ ಏನ್ ಮಾಡತ್ತೆ ಸಲಗ ಗೇಮ್ ಆಡತಿದ್ರೆ ಸಲಗ ನಿಮ್ಮ ಅಪ್ಪನ್ ಕರ್ಕೊಂಡು ಬಂದು ಫೋನ್ ಏನ್ ಹೇಳಿದ್ ಕೈ ಮುಗಿತೀಯ ಸ್ಕ್ರಿಪ್ಟ್ ಬಂದ್ರೆ ಸಲಗ ಎದಕ್ಕೆ ಬಂದೆ ಸರ್ ಎದಕ್ಕೆ ಬಂದೆ ಸಲಗ ಎದಕ್ಕೆ ಬಂದಿ ಸಾಲಿಗೆ ಸರ್ ಮತ್ತೆ ಏನು ಮಾಡಿದ್ವಿ ನೀನು ಇಲ್ಲಿ ಗೇಮ್ ಮಾಡ್ತೀನಿ ಗೊತ್ತಿಲ್ಲ ನನ್ನೊಂದು ವಾಡಿದ ಹೇಳ್ತೀನಿ ಕಾಗ ಹೊಡಿತೀರಾ ಪಾಪು ರ್ಯಾದು ಪಾಪು ಮಾಡ್ತದ ಮೊಬೈಲ್ದಾಗ ನೋಡಿ ಮೇಡಮ್ ಅವರು ವಾಣಿ ಅಂತೇಳಿ ಬೆಂಗಳೂರು ಬಂದಾರೆ ಇಂಗ್ಲೀಷ್ ಟೀಚರ್ ಅದಾರ ಅವ್ರಿಗೆ ಸರಿಯಾಗಿ ಮರ್ಯಾದೆ ಕೊಡ್ರಿ ಸರಿಯಾಗಿ ಪರಿಚಯ ಮಾಡ್ಕೊರಿ ನಮ್ಮ ಸ್ಕೂಲ್ ಮರ್ಯಾದೆ ಕಳಿಬೇಡ್ರಿ ಏನು ಹೇಳ್ತೀನಿ ನಾನು ಪ್ಲೀಸ್ ಕಂಟಿನ್ಯೂ ದ ಕ್ಲಾಸ್ ಥ್ಯಾಂಕ್ ಯು ಗುಡ್ ಮಾರ್ನಿಂಗ್ ಸ್ಟೂಡೆಂಟ್ಸ್ प्लिज इंट्रोड्यूस येतो उपरेम गला ಯಾಕೆ ಸಣ್ಣ ಕಂಡು ತಮ್ಮ ಕುಂಡಿ ಬಸ್ತ ಈಗ ಮೇಡಮ್ ಅವರು ಚಂದ ಕಲಿಬೇಕಂತ ಗೊತ್ತಾಗಲ್ಲ ಅಲ್ಲೋ ತಮ್ಮಗೊಳ್ಳೆ ಯಾವ ಉದ್ದೇಶನೂ ಬಂದಿರಿ ನೀವು ಕಲಿಬೇಕಂತ ಬಂದಿರಿ ಎದಕ್ಕೆ ಬಂದಿರಿ ನೀವು ಮೊದಲೇ ಇಂಗ್ಲೀಷ್ ಟೀಚರ್ ಅಂತೇಳಿ ಕೂತಿದ್ದೇವೆ ಶಾಲೆಯಾಗ ಈ ಬೆಂಗಳೂರದ್ದು ಬಂದಾರ ಅವರು ಅವ್ರ ಕ್ವಾಲಿಫಿಕೇಶನ್ ಏನು ಅದೇ ಇಂಗ್ಲೀಷ್ ಹೇಳಕ್ಕೆ ಕಟ್ಸಿನಿ ನೀ ಎಷ್ಟು ಕಲಿತದ ಗೊತ್ತದ ಮಗಿ ನನಗೆ ಬರ ನೀವು ಹೋರಿ ಎಷ್ಟು ಮಾಡಿ ಹೋ ರೀ ಕ್ಲಾಸ ನಾನು ತಗೊತೀನಿ ಹೋ ಎಸ್ ದ ಮೈಟ್ ಸ್ಟೂಡೆಂಟ್ಸ್ ನೋಡ್ರಿ ನಿಮಗೆಲ್ಲ ಗೊತ್ತದ ಇತಿಹಾಸ ಇತಿಹಾಸಪ್ಪ ಅಂದ್ರೆ ಹಿಂದೆ ಹೀಗೆ ಇತ್ತು ಅಂತಕ್ಕಂಥ ವಿಷಯವನ್ನು ಹೇಳುವುದೇ ಇತಿಹಾಸ ಆದರೆ ನಿಮಗೆ ಹತ್ತನೇ ತರಗತಿಯಲ್ಲಿ ಬಂದಂತ ಮೊದಲನೇ ಪಾಠ ಯಾವ್ದಪ್ಪ ಅಂದ್ರೆ ಭಾರತಕ್ಕೆ ಯುರೋಪಿಯನ್ನರ ಆಗಮನ

ನಾ ಒಂದು ದಿನ ನನ್ನ ಮಗ ಒಂದೊಂದು ಹಿಂಗ ಮುಟ್ಟಿಲ್ವೋ ನೀನು ನನ್ನ ಮಗ ಕೊಡ್ತಿಲ್ವೋ ಸರಿ ಅವರು ಒಳ್ಳೆ ಉದ್ದೇಶ ಇಟ್ಕೊಂಡು ಹೊರಡಬೇಕು ದೇವರಿಗೆ ಹರ್ಕಿ ಹೊತ್ತು ಒಂದು ಗಂಟೆ ಸಮಯನ ನಡೆದಿ ನಾನು ಕಡಿಬಾರ್ದು ನನ್ನ ಮಗ ಇರ್ಲಿ ಸಾಹೇಬ್ರು ಇರ್ಲಿ ಏನು ಹೇಳೋದು ಮಾತನೇ ಹೇಳೋ ಅವ ಏನಾರ ತಪ್ಪು ಮಾಡಿದನೆ ಕಂಪ್ಲೇಂಟ್ ಮಾಡೋ ನನ್ನ ಮಗ ನಾ ಬುದ್ಧಿ ಹೇಳ್ತೀನಿ ತಪ್ಪಾಗ್ಯದ ಅವರು ಸರ್ ಮಾಡಿದೋ ತಪ್ಪ ತಪ್ಪು ನೀನು ಕ್ಷಮೆ ಕೇಳಬೇಡ ಏನ ಅವನು ಹೊರಡ ನನ್ನ ಮಗ ಅವನು ಕ್ಷಮೆ ಕೇಳಿ ಏಯ್ ಸರ್ ಅವರು ತಪ್ಪು ಮಾಡಿದಲೇ

ಹೋಗಬೇಡ ಅದಲ್ಲೂ ನಮ್ಮ ಕಾಲಕ್ಕಿಂತಪ್ಪ ಅದು ಗುರುಬ್ರಹ್ಮ ಗುರು ವಿಷ್ಣು ಗುರು ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ಅಂತ ಹೇಳಿ ಈಗ ಅದೇನು ಈಗ ಬನ್ರಿ ಖಾಲಿ ನಿಮ್ಮ ಅಪ್ಪ ಕೊಡೋದಾ ನಮ್ಮ ಅಪ್ಪಾಜಿ ಹೇಳಿದೆ ಅಲ್ಲಿ ಬಂದು ಹೊಡಿತಾರ ತಂದ ಸಿನ್ ಸೋರಿಗೆ ಹೇಳೇ ಹೋಗಿದೆ ಮೊದ್ಲೇ ಸೋರ್ ನಾನು ನಾನು ಹೇಳಿಲ್ಲ ನಾನು ಹುಡುಗರ ಮುಂದೆ ಎಲ್ಲ ಹೇಳಿನಿ ನಿಮ್ಮ ಅಪ್ಪ ಡೇಂಜರ್ ಅದಾನ ಅಂತ ಎಲ್ಲ ಹೇಳಿದ್ದಾನ ಎಡ ಮೂರು ಸೋರ್ ಹೆಂಗ್ ಅನ್ಸಾತಿದ್ರ ನಮ್ಮ ಅಪ್ಪ ಬರೋಣ ಬರೀ ಕಾರ್ ಬರೀ ಕಾರ್ ಬರೋಣ ಎಲ್ಲರು ಯಾರು ಬಂದಾರ ಏನು ಬಂದಾರ ಸರ್ ಏನು ನನ್ನ ಮಗನ ಮೊಬೈಲ್ ಕಸ್ತಲ್ರಿ ಸರ್ ಹ್ಞೂ ಸರ್ ಸರ್ ಉಡಾತನ ಮಾಡಿದ್ರಿ ಕೇಳ ನಮ್ಮ ಅಪ್ಪ ಕಾಲ್ ಇಲ್ಲ ಅಂದ್ರೆ ನೀವ್ರ ನಡ್ಕೊಂಡ್ ಬಂದಿರಿ ನನ್ಗೆ ಎಲ್ಲಿ ಹೋಗ್ಯಾರ ಸರ್ ಕಾಲ್ ಇಲ್ಲ ಅಂದ್ರೆ ನಮ್ಮ ಮಗ ಕಣ್ಣಿಲ್ಲ ಅಂದ್ರೆ ಹೌದಾ ಅಲ್ಲೇ ಇಟ್ಟಂಗ್ ಬಟ್ಟಿ ಇಟ್ಟಿಂಗ್ ಬಿಟ್ಟಿಗೆ ಹೋಗಿದೆನ್ ರೀ ಎರಡು ತಿಂಗಳು ಎಲ್ಲಿ ಯಾರು ಸುಮ್ಮ ಇಟ್ಟಿಂಗ್ ಬಿಟ್ಟಿಗೆ ಹೋಗಿದಂತೆ ರೀ ಸರ ಮೊಬೈಲ್ ಕೊಡ್ಸಿನ ಸರ್ಯ ಓದ್ತಾನೆ ಅಣ್ಣನಾ ಎಲ್ಲಿ ಇಟ್ಟಂಗ ಬಿಟ್ರಿ ಸರ ನಾವು ದುಡಿಯಾಕ ಹೋಗುದಿಲ್ಲ ರೀ ಅವ್ನೆಲ್ಲಿ ದುಡಿಯಾಕ ಕಳ್ಸುಮ್ರಿ ನಾವು ಬರೀ ಇಪ್ಪತ್ತ್ನಾಲ್ಕು ತಾಸು ಮೊಬೈಲ್ ಮೊಬೈಲ್ ಹತ್ತೋ ಕುಂದ್ರ್ತಾನೆ ರೀ ಮನ್ಯಾಗ ಆನ್ಲೈನ್ ಕೇಳಿದ್ರೆ ಆನ್ಲೈನ್ ಕ್ಲಾಸ್ ಅಂತಾನೆ ರೀ ನೀವು ನೋಡಿದ್ರೆ ಇಟ್ಟಂಗಿ ಬಿಟ್ಟಿಗೆ ಹೋಗಿರಿ ಅಂತ ನೀವು ಕೇಳ್ತೀರಿ ಅವ್ನೇ ಅಂದಾನ ರೀ ಇಟ್ಟಿಂಗ್ ಬಿಟ್ಟಿ ಹಿಡಿಯಾಕ ಅಂತೇಳಿ ಮತ್ತು ಹೇಳ್ತಾರಲ್ಲ ಅವ್ರು ಹಾಂ ಎದಕ್ ಆಯ್ತು ಹಾಂ ಕಾಲು ಬೀಳು ಸರ ಏ ಬೇಡಪ್ಪ ಅಪ್ಪನ ಕಳ್ಬೇಳು ಅಂದಾಕ

ಎಣ್ಣೆ ಫುಲ್ ಇದೆ ಮುಂಜಾನೆ ಹಾಕ್ಸಿದೀನಿಲ್ಲ ಸರಿ ಈಗ ಗಾಡಿ ಚಲೋ ಮಾಡೇವೆ ಅವ್ರಿಗೆ ಚೆನ್ನಾಗಿ ಮಾಡೇನ್ರಿ ಏನು ದೊಡ್ಡಾಗ ಗೊತ್ತ ಏನ್ ಮಾಡಾಕತ್ತೀರಿ ತಗೋಶಣ ಆಗತ್ತೆ ಅಂದ್ರೆ ಹಾಕಿ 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 ನಾನೇ ಹಾಕ್ಕೊಡ್ತೇನೆ ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಆಯ್ತಾ ಆಗತ್ತೆ ಗಾಡಿ ಸ್ಟಾರ್ಟ್ ಆಗ್ತಿಲ್ಲ ಸರ ನೀವು ಕೂಡ ತಡ್ರಿ ಸರ ಒಂದೇ ಒಂದು ನಿಮಿಷ ದಂಡಿ ಬಂದ ತಡ್ರಿ ಚಾಲು ಹಾಕಿ ಸದ್ಯ ತಡ್ರಿ ಒಂದು ನಿಮಿಷ ಒಂದ್ ನಿಮಿಷ ಮಾಡಿಬಿಡಿ ಚಲೋ ಮಾಡಿರಿ ಒಂದು ಗಾಡಿ ಚಲೋ ಓ ಮೇಡಮ್ ರೀ ಎಂತಿಂತ ಗಾಡಿ ಚಾಲು ಮಾಡಿರಿ ಇದೊಂದು ಗಾಡಿ ನಮ್ಗೆ ಚಾಲು ಆಗತ್ತ ನೋಡ್ರಿ

ನೀವೇನು ಅಲ್ಲ ರೀ ಸರ ಚಾಯ್ ಆನ ಆಪ ನೋಡಕ್ ನಿಮಗೆ ನೀವು ಹೊರ ಸರ ಬರ ದೇನ ಬಯಸಿರಿ ಹೆಂಗ ಸರ್ ನೀವು ಹಲೋ ಪಜಿ

லே நானி மப்பா தினமே லே நீ மப்பಿದரா உன் மгаяதி நீ நாக்கு வந்தா எங்க குடினானே ஏய் லே ஏ ஏன் லே நின்து முதலே வந்துட்டு போறது இல்ல ஏன் செல்வால லே ஏ நானே ஹடித்தேனி நீ மப்பா தினலே ஹடி நீ மப்பா நாங்க ஓட்டேனி நாக்கு வந்தா ಓಕೆ ಸರ್ ನಿಮ್ಮ ಮಗ ಎಲ್ಲದೇನ್ರಿ ಯಾಕೆ ಸರ ಕರಿ ಅವನು ಇಲ್ಲದ್ರಿ ಯಾಕೆ ಏನಾಗಿ ಸರ ಮರ್ಡ್ರ್ ಮಾಡಿ ಬಂದಾರೆ ಅಲ್ಲಿ ನನ್ನ ಮಗ ಹೇಳಿ ಮಗ ಯಾಕೆ ಎಷ್ಟು ಚೆಂದ ಮಕ್ಕಳ ನೋಡೋಣ ಅವನು ಮಾಡೋತಾನೆ ಮಾಡಿ ಹೇಳ ಅವನು ಮಾಡ್ರ್ ಮಾಡ್ತೀರಾ ಮಕ್ಕಳೇ ಸಾಕು ಬಂದ್ರೆ ಹೇಳಿ ಸರ ಏನಾಗಿತ್ತು ರೀ ಹಾಂ ಏನು ಮಾಡೇನ್ರಿ ನನ್ನ ಮಗ ಏನ್ ಮಾಡನ ಸರ್ ನನ್ನ ಮಗ ಏನು ತಪ್ಪು ಮಾಡ್ಯಾನ್ ರೀ ನಿನ್ನ ಮಗ ಎ ಪಿ ಎಮ್ ಶಿಯಾಗ ಒಬ್ಬ ನಡ್ಕೊಂಡು ಹೋಗೋ ವ್ಯಕ್ತಿ ಮ್ಯಾಗ ಹಲ್ಲೆ ಮಾಡ್ಕಶಿಂದ ಬಡಿಗೆಲ್ಲ ಹೊಡೆದು ಸಾಯಿ ಹೊಡ್ದಾರ ಅವ್ನ ಆಗಲ್ಲ ಮನ್ಯಾಗ ನಾಲ್ಕು ಒಳಗನು ಮಗನ ನೀವೇನೋ ಹಲ್ಕಡೆ ಕೆಲಸ ಮಾಡ್ರಿ ಮಕ್ಕಳೆಲ್ಲ ಸಿ ಸಿ ಕ್ಯಾಮೆರಾ ದ ರೆಕಡ ಗದಲ್ಲಿ ತೆಗಿತೀನಿ ಮಕ್ಕಳು ನಾಳೆ ತೆಗಿತೀನಿ ಬೆಳೀ ಲೇ ಒಬ್ಳೆ ಮಗ ನಿಟ್ಟ ಎಷ್ಟು ಬೆಳೆಸಿದ್ನಿ ಲೇ ಎಲ್ಲಿ ತಮ್ಮದು ಕುಂದರ್ಸಿದ್ಲೆ ನನ್ನ ಆ ನಮಸ್ಕಾರ ಸರ್ ಆರಾಮಲ್ರಿ ಆರಾಮ್ ಬೇಡ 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 ಏ ಒಂದು ಸರ್ ಹೌ ಕ್ಯಾನ್ ಐ ಹೆಲ್ಪ್ ಯು ಸರ್ ಅದು ನನ್ನ ಸ್ವಲ್ಪ ಪಾಸ್ಪೋರ್ಟ್ ಅಪ್ಲೈ ಮಾಡಿದ್ದೀರಾ ಅದು ವೆರಿಫಿಕೇಶನ್ ಬಾ ಅಂತ ಹೇಳಿದ್ರೆ ಬಂದ್ವಿ ಸರ್ ಇಷ್ಟಕ್ಕೆಲ್ಲ ನೀವೇ ವೈಕಲ್ ಬರ್ಬೇಕಿದ್ರಿ ಸರ್ ಹೇಳಿ ಕಳಿಸಿದ್ರೆ ನಾನೇ ಬಂದು ಎಲ್ಲ ಡೀಟೇಲ್ಸ್ ಕಲ್ ನಮ್ ಯಾರು ಕಳ್ಸಿದ್ರು ಸರ್ ಸರ್ ಈಗ ನೀವು ಹೋಗಿರಿ ನೈಟ್ ಆಗ್ಯದ್ರಿ ನಾಳೆ ನಿಮ್ಮೊಬ್ಬರು ನಾವು ಪಿಸಿ ಇಟ್ ಕೊಳಿಸ್ತೀನಿ ರೀ ಅವೆಲ್ಲ ಡೀಟೇಲ್ಸ್ ಎಲ್ಲ ಕರೆಕ್ಟ್ ಯಾಕೆ ನೀವು ಮಗನೇ ಸ್ಟೇಷನ್ ನನ್ನ ಮಗ ನಿಮ್ಮ ಸಾಲೆ ಇದ್ದ ನೀವು ಹೊಡೆದಕ್ಕೆ ಅವತ್ತಿನ ಇನ್ನೊಂದು ಎಂಟು ಹೊಡಿ ಹೇಳ್ಬೇಕಾಗಿತ್ತು ನಿಮಗೆ ಆ ತಪ್ಪಿಗೆ ಒತ್ತಿಗೆ ಬಂದು ನನ್ನ ಮಗ ಇಲ್ಲಿ ಕುಂದಸ್ಬಿಟ್ಟಿ ಸರ್ ನನ್ನ ಕ್ಷಮಿಸ್ಬಿಡಿ ಸರ್ ಬೇಡ ಗುರುಗಳಿಗೆ ಕೈ ಎತ್ತಿದಕ್ಕೆ ನನ್ನ ಕ್ಷಮಿಸಿ ಬಿಡ್ರಿ ಸರ್ಕ ಏನು They're running!